ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದಕ್ಕೆ ಏನು ನಾವು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ದೀವಿ, ಅದು ಅನೇಕ ಕಾರಣಾಂತರಗಳಿಂದ ನಿಲ್ಲಬೇಕಾಯ್ತು. ಆದ್ರೆ ಈಗ ಆರಂಭ ಆಗ್ತಿರುವಂಥ ಕ್ರಾಂತಿವೀರರ ಬ್ರಿಗೇಡ್ ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಯಾಕಂದರೆ ಇದರ ನೇತೃತ್ವ ತೆಗೆದುಕೊಂಡವರು ಸ್ವಾಮೀಜಿಗಳು, ನಮ್ಮಂಥ ಕಾರ್ಯಕರ್ತರು, ಸಾಹೇಬರು ಮಾರ್ಗದರ್ಶನ. ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಏನದಲ್ಲ, ಬರುವಂಥ ದಿನಮಾನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಶಕ್ತಿ ಆಗುವುದರಲ್ಲಿ ಎರಡು ಮಾತಿಲ್ಲ. ನಾವಿಲ್ಲಿ ಯಾವುದೋ ಒಬ್ಬ ವ್ಯಕ್ತಿನೇ ಇರ್ಬೋದು, ಯಾವುದೇ ಒಂದು ಪಕ್ಷ ಇರ್ಬೋದು, ಯಾವುದೇ ಒಂದು ಧರ್ಮ ಇಟ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಕ್ಯಾರೆ ನಾವು ಈ ಒಂದು ಸಂಘಟನೆ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ನಾಯಕತ್ವ ಬೆಳಿಬೇಕು, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ನ್ಯಾಯ ಸಿಗುವ ಅಂತ ಒಂದು ದೃಷ್ಟಿ ಇಟ್ಕೊಂಡು ಕ್ಯಾರೆ ನಾವು ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಪ್ರಾರಂಭ ಮಾಡಿದೀವಿ. ಈ ಒಂದು ಕ್ರಾಂತಿ ಯಶಸ್ವಿ ಆಗ್ತದೆ. ಯಾಕೆಂದ್ರೆ ಹಿಂದಕ್ಕೆ ಎರಡ್ ಸಾವಿರದ ಹದಿನಾರಲ್ಲಿ ಏನು ಕಟ್ಟಿದಂಥ ಬ್ರಿಗೇಡ್ ಅವತ್ತು ಜನ ನಮ್ಗೆ ಶಕ್ತಿ ಕೊಟ್ಟಿದ್ರು ನಮ್ಗೆ. ನಾ ಅದನ್ನ ಜನರ ಅದನಂತರ ನಾವು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ಅವತ್ತಿನ ಸಂದರ್ಭದೊಳಗೆ. ಅವಾಗ ಕಾರಣಾಂತರದ ಯಾಕೆ ಸಾಹೇಬ್ರ ಒಂದು ಪಕ್ಷ ನಿಷ್ಠೆ, ಹಿರಿಯರ ಒಂದು ಮಾರ್ಗದರ್ಶನ, ಒಂದು ಮಾ ಅವ್ರ ಮಾತು ಪಾಲಿಸ್ಬೇಕು ಅನ್ನೋ ಒಂದು ಒಂದೇ ಉದ್ದೇಶ ಇಟ್ಕೊಂಡ್ಕ್ಯಾರ ಅವತ್ತು ಅವ್ರು ಇದು ಮಾಡಿದ್ರು. ಬಟ್ ಅವ್ರಿಗೆ ಈ ರೀತಿಯಾಗಿ ಒಳ್ಳೆ ಅವ್ರು ಮೋಸ ಮಾಡ್ತಾರಂತೇಳಿ ನಾವು ಅನ್ಕೊಂಡಿದ್ದಿಲ್ಲ, ಒಳ್ಳೆ ಅವ್ರ ಅಭಿಮಾನಿಗಳು ಅನ್ಕೊಂಡಿದ್ದಿಲ್ಲ, ಅವರು ಕೂಡ ಅನ್ಕೊಂಡಿದ್ದಿಲ್ಲ. ಆದ್ರೆ ಅವರ ಪಕ್ಷಕ್ಕೆ ನಿಷ್ಠೆ ಎಷ್ಟಿತ್ತು ಇವತ್ತಿನವರೆಗೂ ಕೂಡ ಎಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಒಂದೇ ಒಂದು ಮಾತು ಅಪಸ್ವರವನ್ನು ಮಾತಾಡಿಲ್ಲ ಅವರು. ಆದ್ರೆ ನಾವು ಬರುವಂತ ದಿನಮಾನದೊಳಗ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ನಾಯಕತ್ವ ಬೆಳಿಬೇಕು, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿ ಶಕ್ತಿ ತುಂಬುವಂತ ಒಂದು ಕಾರ್ಯಕ್ರಮವನ್ನ ಈ ಕ್ರಾಂತಿವೀರರ ಬ್ರಿಗೇಡ್ ಮಾಡ್ತದಂತೇಳಿ ಈಗ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ನಾನು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗ ಹಾಗೂ ದಲಿತ ವರ್ಗ ಹಾಗೂ ಇನ್ನೂ ಮುಂದುವರೆದ ಸಮುದಾಯಗಳಲ್ಲಿ ಹಾಗೂ ಹಿಂದುತ್ವಕ್ಕಾಗಿ ಹೋರಾಟ ಮಾಡಿದಂಥ ಹಿರಿಯರಲ್ಲಿ ನಾನು ಹಾಗೂ ಯುವಕ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬರ ಒಂದು ನೇತೃತ್ವದಲ್ಲಿ ಹಾಗೂ ಸ್ವಾಮೀಜಿಗಳ ಒಂದು ಸಾನ್ನಿಧ್ಯದಲ್ಲಿ ಏನ ಈ ಒಂದು ಬ್ರಿಗೇಡ್ ಆರಂಭ ಆಗ್ತಾ ಇದೆ, ಈ ಬ್ರಿಗೇಡಕ್ಕೆ ತಾವೆಲ್ಲರೂ ಶಕ್ತಿ ಕೊಡ್ಬೇಕಂತೇಳಿ ನಾನು ಕ್ರಾಂತಿವೀರ ಬ್ರಿಗೇಡ್ ವಕ್ತಾರನಾಗಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಇನ್ನ ನೂತನ ರಾಜ್ಯ ವಕ್ತಾರರು ವಕ್ತಾರ ಅಂತಲೇ ಆಯ್ತು, ಬಿಜೆಪಿ ಮಾಜಿ ಅಧ್ಯಕ್ಷ ಬ್ಯಾಡ್ರಿ
ಅವ್ರನ್ನ ನಿನ್ನೆ ಮೊನ್ನೆ ಹುಬ್ಬಳ್ಳಿನೆಲ್ಲ ಸಾಧು ಸಂತರೆಲ್ಲ ಸೇರಿದ್ರು.
ಹ್ಞೂ ಹ್ಞೂ ಹ್ಞೂ.
ಅವರಲ್ಲಿ ವಕ್ತಾರರು ಅಂತ ಮಾತ್ರ ಇವತ್ತು ಡಿಕ್ಲೇರ್ ಮಾಡಿದ್ದಾರೆ ಇವ್ರನ್ನ. ಹಾಗಾಗಿ ಅವರು ಉಳಿದಿದ್ದೆಲ್ಲ ಇವತ್ತು ಫೈನಲ್ ಆಗತ್ತೆ. ಇವತ್ತು ಇವತ್ತು ನಾಳೆ ಅಥವಾ ನಾಡ್ದು ಘೋಷಣೆ ಆಗುತ್ತೆ. ನಮ್ಮ ಅಡ್ವೊಕೇಟ್ ಅವರು ಇವತ್ತು ವಕ್ತಾರರಾಗೇನೆ ಮೊದಲನೇ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ.